ಆತ್ಮೀಯರೇ, ಇವತ್ತು ನಮ್ಮೆಲ್ಲರ ಆತ್ಮೀಯ ಸಹೋದರ ಸ್ನೇಹಿತರಾಗಿರ್ತಕ್ಕಂಥ ಮಾನ್ಯ ಶ್ರೀ ಆರ್.ಡಿ. ಕಡ್ಲಿಕೊಪ್ಪ ಅವರ 65ನೇ ಜನ್ಮದಿನಾಚರಣೆಯನ್ನು ಒಂದು ಅಭಿನಂದನಾ ಸಮಾರಂಭವನ್ನು ನಾವೆಲ್ಲರೂ ಕೂಡ ಇಲ್ಲಿ ಬಹಳ ಸಂತೋಷದಿಂದ ಇವತ್ತು ಆಚರಿಸ್ತಾ ಇದ್ದೀವಿ. ಈ ಒಂದು ಮಹತ್ವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೂ ಕೂಡ ಆಶೀರ್ವಚನ ನೀಡಿ ಈ ವೇದಿಕೆಯಿಂದ ಇದೀಗ ನಿರ್ಗಮಿಸಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಅದೇ ರೀತಿ ಈ ಒಂದು ಮಹತ್ವದ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಬಾಗಲಕೋಟೆಯಿಂದ ಆಗಮಿಸಿರ್ತಕ್ಕಂಥ ಮಾನ್ಯ ಪರಮ ಪೂಜ್ಯ ಮಳೆ ರಾಜೇಂದ್ರ ಸ್ವಾಮಿ ಮಹಾಪುರುಷರಿಗೆ, ಅದೇ ರೀತಿ ಶಹಪುರದಿಂದ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳಿಗೂ ಕೂಡ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಸ್ನೇಹಿತರಲ್ಲಿ ಒಬ್ಬರಾಗಿರ್ತಕ್ಕಂಥ ವಿಜಯ ಲಲಿತ ಕಲಾ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರಾದ ಅಶೋಕ್ ಅಕ್ಕಿಯವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ವಿಶ್ವಕರ್ಮ ಸಮಾಜದ ವಿಕಾಸ ಸಂಸ್ಥೆ ಸಿರ್ಸಂಗಿ ಇದರದ ಅಧ್ಯಕ್ಷರಾದಂಥ PG ಬಡಿಗೇರವರೇ, ವಿಶ್ರಾಂತ ಪ್ರಾಧ್ಯಾಪಕರು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದರ KP ಈರಣ್ಣವರೇ, ಆತ್ಮೀಯರಾದ ಶಿವಾನಂದ ಪಟ್ಟಣಶೆಟ್ಟಿಯವರೇ, ಸಿದ್ದು ಯಾಪಲಪರವಿಯವರೇ, ಬಹಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ GB ಪಾಟೀಲ್ರವರೇ, ಕೋಶಾಧ್ಯಕ್ಷರಾದ ಉಮೇಶ್ ಪುರದವರೇ ಮತ್ತು ಎಲ್ಲ ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಗೌರವಾನ್ವಿತ ಎಲ್ಲ ಅಭಿನಂದನಾ ಸಮಿತಿಯ ಸದಸ್ಯರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ KD ಕಡ್ಲಿಕೊಪ್ಪ ಅವರೆಲ್ಲ ಬಂಧು ಬಳಗದವರೇ, ಅವರ ಆತ್ಮೀಯ ಆ ಸ್ನೇಹಿತರೇ, ಅವರ ಅಭಿಮಾನ ಎಲ್ಲ ಬಳಗದವರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಇವತ್ತು ಕಡ್ಲಿಕೊಪ್ಪ ಅವ್ರದ್ದು ಅವರ ವ್ಯಕ್ತಿತ್ವ ಎಂತಹದ್ದು ಅನ್ನೋದು, ಅವ್ರ ವ್ಯಕ್ತಿತ್ವ ಎಷ್ಟು ದೊಡ್ಡದಪ್ಪ ಅಂದ್ರೆ ಅವ್ರದ್ದೊಂದು ಅಪರೂಪದ ಆದರ್ಶಮಯವಾದಂಥ ಜೊತೆಗೆ ಜನಪ್ರಿಯ ವ್ಯಕ್ತಿತ್ವ ಅವ್ರದ್ದು. ಯಾಕಂತ ಪ್ರಶ್ನೆ ಮಾಡ್ಬೋದು. ಇವತ್ತು ಕಡ್ಲಿಕೊಪ್ಪ ಅವರು 65 ವರ್ಷ ಅವರು ಪೂರೈಸಿದ ಹಿನ್ನೆಲೆಯೊಳಗೆ ಅವರೆಲ್ಲ ಸ್ನೇಹಿತರ ಬಳಗದವರು ಸ್ವಯಂ ಪ್ರೇರಣೆಯಿಂದ ಈ ರೀತಿಯ ಒಂದು ದೊಡ್ಡ ಪ್ರಮಾಣದ ಅವರಿಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದು ಇದು ಏನು ತೋರಿಸ್ಕೊಡ್ತದಪ್ಪ ಅಂದ್ರೆ ಅವರೆಷ್ಟು ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ ಅನ್ನೋದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ ಅಂತ ತಿಳ್ಕೊಂಡು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆರ್.ಡಿ. ಕಡ್ಲಿಕೊಪ್ಪ ಅವ್ರದ್ದು ಕೊಡುಗೆ ಇದು ಕಲಾಕ್ಷೇತ್ರಕ್ಕಿರ್ಬೋದು, ಚಿತ್ರಕಲೆಗಿರ್ಬೋದು, ಸಮಾಜಕ್ಕಿರ್ಬೋದು, ಉದ್ಯಮ ಕ್ಷೇತ್ರಕ್ಕಿರ್ಬೋದು, ಬಹಳಷ್ಟು ಅಪಾರವಾದಂಥ ಕೊಡುಗೆಯನ್ನು ವಿವಿಧ ಕ್ಷೇತ್ರಕ್ಕೆ ಅವರು ಕೊಟ್ಟಿದ್ದಾರೆ. ಅವರು ಮೂಲತಃ ಚಿತ್ರಕಲಾ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಬಹುಶಃ ಅವರಷ್ಟು ಸುದೀರ್ಘ ಸೇವೆ ನಾವು ಯಾರೂ ಸಲ್ಲಿಸಿಲ್ಲ. ಭಾಳಂದ್ರೆ ಯಾರಾದರೂ ಒಬ್ಬ ವ್ಯಕ್ತಿ ಯಾವ್ದಾದ್ರು ಒಂದು ನೌಕರಿಗೆ ಸೇರಿದ್ರೆ ಒಂದು 35 ವರ್ಷ ಮ್ಯಾಕ್ಸಿಮಮ್ ಸರ್ವಿಸ್ ಇರ್ತದೆ. ಆದ್ರೆ ನಮ್ಮ ಕಡ್ಲಿಕೊಪ್ಪ ಅವರು ಸುದೀರ್ಘವಾದ 40 ವರ್ಷಗಳವರೆಗೆ ಆ ವಿಜಯ ಕಲಾ ಮಂದಿರದೊಳಗೆ, ಕಾಲೇಜಿನೊಳಗೆ ಉಪನ್ಯಾಸಕರಾಗಿ ಮತ್ತು ಪ್ರಾಂಶುಪಾಲರಾಗಿ ಬಹಳ ಅತ್ಯುತ್ತಮವಾದಂಥ ಸೇವೆ ಸಲ್ಲಿಸಿ ಆ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಟಿ.ಪಿ. ಅಕ್ಕಿಯವರು, ದಿವಂಗತ ಟಿ.ಪಿ. ಅಕ್ಕಿ ಅವರಿಗೆ ಮತ್ತು ಅಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮುರುಗಪ್ಪ ಚಟ್ಟಿ ಅವರಿಗೆ, ಧಾರವಾಡದಲ್ಲಿರ್ತಕ್ಕಂಥ ಚಿತ್ರಕಲೆಗೆ ಅಮೋಘವಾದಂಥ ಸೇವೆ ಮಾಡಿರ್ತಕ್ಕಂಥ ದಿವಂಗತ ಹಾಲ್ಬಾಯ್ ಅವರಿಗೆ, ಹೀಗೆ ಮಹಾನ್ ಮಹಾನ್ ಚಿತ್ರಕಲಾ ಏನು ಪ್ರಾಧ್ಯಾಪಕರು ಇದ್ರು, ಅವರೆಲ್ಲರ ಪ್ರೀತಿಗೆ ಮೆಚ್ಚುಗೆಗೆ ಪಾತ್ರರಾದವರು ನಮ್ಮ ಕೆ.ಡಿ. ಕಡ್ಲಿಕೊಪ್ಪ ಅವರು ಅಂತಕೊಂಡು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅವ್ರು ಬರೀ ಉಪನ್ಯಾಸಕರಾಗಿ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿಲ್ಲ, ಚಿತ್ರಕಲಾ ಶಿಕ್ಷಕರ, ಚಿತ್ರಕಲಾ ಶಿಕ್ಷಣ ಸಂಸ್ಥೆಗಳ ಒಂದು ಸಂಘಟನೆಯನ್ನು ಕಟ್ಟಿ ಅದರ ಪದಾಧಿಕಾರಿಯಾಗಿ ಕೆಲಸ ಮಾಡ್ಯಾರ. ಚಿತ್ರಕಲಾ ಶಿಕ್ಷಕರದ್ದು ಏನೇನು ಸಮಸ್ಯೆಗಳಿದ್ದು, ಚಿತ್ರಕಲಾ ಶಾಲೆಗಳದ್ದು ಏನೇನು ಸಮಸ್ಯೆಗಳಿದ್ದು, ಅವೆಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ರಾಜ್ಯ ಮಟ್ಟದೊಳಗೆ ಹಲವಾರು ಹೋರಾಟಗಳನ್ನು ಕೂಡ ಅವರು ಮಾಡಿದ್ದಾರೆ.
ಆ ಹೋರಾಟದ ಫಲವಾಗಿ ಅವತ್ತು ಬರೀ ಸರ್ಕಾರದಿಂದ ಚಿತ್ರಕಲಾ ಶಾಲೆಗೆ ನನಗೆ ತಿಳಿದ ಮಟ್ಟಿಗೆ 75 to 80% grant ಮಾತ್ರ ಬರ್ತಿತ್ತು. ಅಂದ್ರೆ ಪೂರ್ಣ ಪ್ರಮಾಣದ ಪಗಾರ ಯಾರಿಗೂ ಸಿಗ್ತಿರ್ಲಿಲ್ಲ. ಹಾಗಾಗಿ ಅವರು ಸಂಘಟನೆ ಮೂಲಕ ಎಲ್ಲ ಚಿತ್ರಕಲಾ ಶಾಲೆಯೊಳಗೆ ಏನು ಕೆಲಸ ಮಾಡ್ತಾರೆ ಉಪನ್ಯಾಸಕರು, ಪ್ರಾಂಶುಪಾಲರಿಗೆ, ಅವ್ರಿಗೆ 100%, 80% ಇದ್ದದನ್ನು 100% ವೇತನ ಸಿಗೋ ಹಾಗೆ ಅದರ ಯಶಸ್ಸು ಇವತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕಡ್ಲಿಕೊಪ್ಪ ಅವರಿಗೆ, ಆರ್ ಡಿ ಕಡ್ಲಿಕೊಪ್ಪ ಅವ್ರಿಗೆ ಹೋಗ್ತದಂತ ತಿಳ್ಕೊಂಡು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಕಡ್ಲಿಕೊಪ್ಪವರು ಅವರು ತಮಗಾಗಿ ಬದುಕದೆ ಸಮಾಜಕ್ಕಾಗಿ ಅವರು ಬದುಕಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದು ಬಹಳ ಇಂಪಾರ್ಟೆಂಟ್, ಬಹಳ ಮಹತ್ವದ್ದು. ಅವರಷ್ಟೇ ಬೆಳೀಲಿಲ್ಲ, ಅವ್ರ ಜೊತೆಗೆ ನಮ್ಮ ಸಮಾಜನೂ ಕೂಡ ಬೆಳಿಬೇಕು ಅನ್ನೋ ಆತ್ಮೀಯ ಒಂದು ಕಳಕಳಿಯನ್ನು ಅವರು ಹೊಂದಿದ್ರು. ನಾನು ಹಲವಾರು ಬಾರಿ ಅವ್ರ ಕಾರ್ಯಕ್ರಮದೊಳಗೆ ಹೋದಾಗ ಅವ್ರಲ್ಲಿರ್ತಕ್ಕಂಥ ಒಂದು ಸಂಘಟನಾ ಶಕ್ತಿ, ಅವ್ರ ಸಂಘಟನಾ ಚತುರರು, ಅವ್ರಲ್ಲಿರ್ತಕ್ಕಂಥ ಸಂಘಟನಾ ಶಕ್ತಿಯನ್ನ ನಾನು ನೋಡಿ ಅವ್ರ ಸಮಾಜದ ಕಾರ್ಯಕ್ರಮಕ್ಕೆ ನಾನು ಕರೆದಿದ್ರು, ಭಾಳ ಸಲ ಕರೆದ. ನಾನು ಭಾಳ ಸಲ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ನಾನು ಒಂದ್ಸಲ ಅವರು ಇಲ್ಲಿ ಡಾಕ್ಟರ್ ಅಂಬೇಡ್ಕರ್ ಭವನದೊಳಗೆ ಒಂದು ಕಾರ್ಯಕ್ರಮ ಮಾಡಿದರು. ಬಹುಶಃ ಇವತ್ತು ಗದಗ ಬೆಟಗೇರಿ ದೊಡ್ಡ ಬಹಳ ಜನರು ಕೂಡ್ಲಿಕ್ಕೆ ದೊಡ್ಡ ಒಂದು ವೇದಿಕೆ, ದೊಡ್ಡ ಹಾಲ್ ಯಾವ್ದಪ್ಪ ಅಂತಂದ್ರೆ, ಸಭಾಭವನ ಯಾವ್ದಪ್ಪ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ. ನಾನು ಹೇಳಿದೆ ಅವ್ರಿಗೆ, ಯಾಕೆ ಇಷ್ಟು ದೊಡ್ಡ ಕಾರ್ಯಕ್ರಮದೊಳಗೆ ನೀವು ಕಾರ್ಯಕ್ರಮ ಮಾಡಕತ್ತೀರಿ, ಸಾವಿರಾರು ಜನ ಅಲ್ಲಿ ಕೂಡಿಸ್ಬೇಕಾಗ್ತದಂತ. ನನಗೆ ಬಹಳ ಆಶ್ಚರ್ಯ ಅನಿಸ್ತವತ್ತ ಕಾರ್ಯಕ್ರಮಕ್ಕೆ ಹೋದಾಗ ಹಾಲೆಲ್ಲ ಫುಲ್ ಇತ್ತು. ಇಷ್ಟು ಜನ ಹೆಂಗ್ ಕೂಡಿಸಿರಿ ಅಂದೆ. ಯಾಕಂದ್ರೆ ನಾವು ಬೇರೆ ಬೇರೆ ಈ ಲಿಂಗಾಯತ ಸಮಾಜದೊಳಗೆ ಪಂಚಮಸಾಲಿ, ಬಣಿಗ, ಗಾಣಿಗ ಬೇರೆ ಬೇರೆ ನೋಡಿದೆ ನಾನು. ಬೇರೆ ಬೇರೆ ಸಮಾಜದ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದೆ. ಆದ್ರೆ ಅವತ್ತು ಅವ್ರು ಕರೆದಂಥ ಸಮಾರಂಭ ನೋಡಿದ್ರೆ ಇಡೀ ಹಾಲ್ ಫುಲ್ ಆಗಿತ್ತು. ನನಗೆ ಅವತ್ತು ಅರ್ಥ ಆಯ್ತು ಇವರಲ್ಲಿರ್ತಕ್ಕಂಥ ಸಂಘಟನಾ ಶಕ್ತಿ ಎಷ್ಟು ಇದೆ ಅಂತ ತಿಳ್ಕೊಂಡು. ಅವಾಗ ಹಲವಾರು ಬಾರಿ ಸಲಹೆ ಮಾಡಿದೆ, ಕಡ್ಲಿಕೊಪ್ಪ ಅವ್ರು ಯಾಕೆ ಒಂದು ಸಂಘಟನೆ ಮಾಡಬಹುದು, ಸಂಘ ರಿಜಿಸ್ಟರ್ ಮಾಡಿ, ನೀವು ಕೂಡ ನಿಮ್ಮದು ಒಂದು ಸಭಾಭವನ ಮಾಡಿ, ನಿಮ್ಮ ಸಮಾಜದ ಸಭಾಭವನ ಮಾಡಿ, ಮತ್ತು ಶಿಕ್ಷಣ ಸಂಸ್ಥೆ ನೀವು ಕೂಡ ಕಟ್ರಿ, ನಿಮ್ಮದು ಸಂಘದ್ದೊಂದು ಸಹಕಾರಿ ಪತ್ತಿನ ಒಂದು ಸಂಘವನ್ನು ಸ್ಥಾಪನೆ ಮಾಡ್ರಿ ಅಂತ ನನ್ನ ಆತ್ಮೀಯ ಸ್ನೇಹಿತರಾಗಿ ಕೆಲವೊಂದು ಸಲಹೆಗಳನ್ನು ಕೊಟ್ಟೆ. ನೋಡಿ, ಅವರು ಸಮಾಜದ ಎಷ್ಟು ಸಂಘ ಕಟ್ಟ್ಯಾರ್ರಿ, 6-7 ಸಂಘ ಕಟ್ಟ್ಯಾರ. ಇಲ್ಲಿ ದೊಡ್ಡ ಬೋರ್ಡ್ ಅದ, ಗದಗ ಜಿಲ್ಲಾ ವಿಶ್ವಕರ್ಮ ನೌಕರರ ಕ್ಷೇಮಾಭಿವೃದ್ಧಿ ಸಂಘ. ಅದು ಪ್ರಾರಂಭ.
ಇದಾದ ನಂತರ 5-6 ಸಂಘ ಕಟ್ಟಿದ್ರು ಅವರು. ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಪತ್ತಿನ ಸಹಕಾರ ಸಂಘ ಕಟ್ಟಿದ್ರು, ಮಹಿಳೆಯರ ಸಂಘಟನೆ ಮಾಡಿದರು, ಸಮಾಜದ ಮಹಿಳೆಯರ ಸಂಘಟನೆ, ಅದ್ರ ಜೊತೆಗೆ ಯುವಕರ ಸಂಘಟನೆ. ಒಂದಲ್ಲ ಎರಡಲ್ಲ, ಕೆಲವೇ 5-6 ವರ್ಷಗಳ ಅವಧಿಯೊಳಗೆ ಸುಮಾರು 6-7 ಸಮಾಜದ ಸಂಘಟನೆಯನ್ನು ಕಟ್ಟಿ ಆ ಸಮಾಜದ ಏಳಿಗೆಗಾಗಿ ಅವರು ಹಗಲಿರುಳು ಇವತ್ತು ದುಡಿತಿದ್ದಾರೆ ಅನ್ನೋ ಮಾತನ್ನ ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೋಡಿ, ಈಗಾಗಲೇ ಈಗೇನು ವಿಶ್ವಕರ್ಮ ಭವನ ನಿರ್ಮಾಣ ಆಗ್ತದೆ, ಮತ್ತು ಇಲ್ಲಿ ವಸತಿ ಗೃಹ ಕೂಡ ನಿರ್ಮಾಣ ಆಗ್ತದೆ. ಮತ್ತು ಅವ್ರಿಗೆ ಒಂದು ಅವರ ಏನು ಉದ್ಯಮ ಅದ, ಆ ಉದ್ಯಮಕ್ಕೆ ಪೂರಕವಾಗಿ ಅವರಲ್ಲಿ ಕೌಶಲ್ಯ ಬೆಳೆಸ್ಬೇಕಂತ ಒಂದು ಟ್ರೈನಿಂಗ್ ಸೆಂಟರ್ ಕೂಡ ಅವ್ರು ಮಾಡಾಕತ್ತಾರೆ. ಒಂದಲ್ಲ ಎರಡಲ್ಲ. ಈಗಾಗಲೇ ಅವರು ನಾ ಕೇಳಿದೆ ಎಷ್ಟು ಖರ್ಚಾತಿ ಬಿಲ್ಡಿಂಗಿಗೆ ಅಂತ. ಅವ್ರು ಹೇಳಿದರು, ಸಂಗನೂರವರೇ, ಈಗಾಗಲೇ 2 ಕೋಟಿ 20 ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರ. ನಾ ಗಾಬರಿ ಇದೆ. ನಮ್ಮ ಗದಗ ಬಿಟ್ಟಿಗಿರೋಳ ಬೇರೆ ಬೇರೆ ಸಮಾಜದ ಕಟ್ಟಡ ಹಾಕತ್ತೇವೆ, ನಾವು ಒಂದು ಕಟ್ಟಕತ್ತೀವಿ. ಆದರೆ ಇಷ್ಟು ದೊಡ್ಡ ಪ್ರಮಾಣದ್ದು ಕೆಲವೇ ಅವಧಿಯೊಳಗೆ ಸ್ವಲ್ಪ ಸಮಯದೊಳಗೆ ನಾ ಹೇಳಿದೆ 2 ಕೋಟಿ 20 ಲಕ್ಷ ನೀವು ಎಲ್ಲೆಲ್ಲಿ ತಂದಿರಿ ಅಂದೆ. ನನಗೆ ಬಹಳ ಸಂತೋಷ ಆಗಿದ್ದೇನಪ್ಪ ಅಂದ್ರೆ ಸಮಾಜದ ವತಿಯಿಂದ 65 ಲಕ್ಷನ ಕ್ರೋಢೀಕರಣ ಮಾಡಿನ ಅಂತ ಹೇಳಿದ್ರು. ನಿಮ್ಮೆಲ್ಲರಿಗೆ ಅಭಿನಂದಿಸ್ತೇನೆ. ಯಾಕಂದ್ರೆ ಇವತ್ತು ದಾನ ಕೊಡೋದು ಆ ಸ್ವಭಾವ ಬಹಳ ಕಡಿಮೆ ಆಗ್ಯದ ರೀ. ಇಸ್ಕೊಳ್ತಾರ ಬರೇ, ಕೊಡಂಗಿಲ್ಲ. ನಿಮ್ಮ ಸಣ್ಣ ಸಮಾಜ, ಅತಿ ಶ್ರೀಮಂತರು ಬಹಳ ಜನ ಕಡಿಮೆ. ಆದಾಗ್ಯೂ ಕೂಡ ನಮ್ಮ ಸಮಾಜ ಬೆಳಿಬೇಕು, ನಮ್ಮ ಸಮಾಜದ ಒಂದು ಸಭಾಭವನ ಇರಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋರಿಗೆ ಒಂದು ವಸತಿ ಗೃಹ ಇರಬೇಕು ಅನ್ನೋ ದೃಷ್ಟಿಯೊಳಗ ನೀವು ಬಡವರಿದ್ರು ಕೂಡ ದೊಡ್ಡ ಪ್ರಮಾಣದ ಅನುದಾನವನ್ನ, ಹಣವನ್ನ ದೇಣಿಗೆಯಾಗಿ ಕಟ್ಟಡಕ್ಕೆ ಕಟ್ಟಿರಿ. ಮತ್ತು ಉಳಿದುದ್ರಲ್ಲಿ ಅಂತಂದ್ರೆ ಅಂತ ಹೇಳಿ ನಾನು, ಸಂಕನೂರ ಸರ್, ನೀವೆಲ್ಲ MLA MLCಗಳದಿರಲ್ರಿ, ನಾವೇಟ್ ಕೊಡ್ತೀವಿ ಅಂದೆ. ನಾವೇಟ್ ಕೊಡ್ತೀವಿ, 5 ಕೊಡ್ಬೋದು, 10 ಕೊಡ್ಬೋದು. ನೀವು ಖರ್ಚು ಮಾಡಿದ್ದು 2 ಕೋಟಿ ದಾಟಿ ಖರ್ಚು ಮಾಡಿ ಸರ್ಕಾರದಿಂದ ತಂದಾರೆ. ನೋಡ್ರಿ, ಅವರಲ್ಲಿ ಯಾವ ರೀತಿಯ ಒಂದು ಕಲೆ, ಯಾವ ರೀತಿಯ ಒಂದು ಜಾಣ್ಮೆ, ಯಾರ್ಯಾರನ್ನ ಭೇಟಿ ಆಗ್ಬೇಕು, ಹೆಂಗೆ ಭೇಟಿ ಆಗ್ಬೇಕು, ಅವ್ರನ್ನ ಯಾವ ರೀತಿ ಮನವೊಲಿಸ್ಬೇಕು. ಅದೇ ಯಾವುದೇ ಪಾರ್ಟಿ ಸರ್ಕಾರ ಇರಲಿ, ಆ ಪಾರ್ಟಿ ಈ ಪಾರ್ಟಿ ಅಲ್ಲ, ಒಟ್ಟು ಸಮಾಜಕ್ಕೆ ಒಳ್ಳೇದಾಗಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು, ಸಮಾಜದ ಅಭಿವೃದ್ಧಿ ಆಗ್ಬೇಕು ಅನ್ನೋ ಚಿಂತನೆಯ ಮೂಲಕ ಎಲ್ಲರನ್ನೂ ಭೇಟಿಯಾಗಿ, ಎಲ್ಲ ಪಕ್ಷದ ಮುಖಂಡರನ್ನು ಭೇಟಿಯಾಗಿ ಸರ್ಕಾರದಿಂದ ದೊಡ್ಡ ಪ್ರಮಾಣದ ಅನುದಾನ ತಂದಾರ. ಇವತ್ತಿನ ಕಾಲದೊಳಗೆ ನಾ MLC ಆಗಿ ಹೇಳಾಕತ್ತೀನಿ, ಸರ್ಕಾರದಿಂದ ಇವತ್ತ ಅನುದಾನ ತರೋದು ಬಹಳ ಕಷ್ಟ.
ಬಹಳ ಕಷ್ಟ, MLA ನಮಗೆ ತರಕ್ಕಾಗಂಗಿಲ್ಲ. ಆದ್ರೆ ಆ ಕೆಲಸವನ್ನ ಇವತ್ತು ಸ್ನೇಹಿತರಾಗಿರ್ತಕ್ಕಂಥ RD ಕಡ್ಲಿಕೊಪ್ಪ ಅವರು ಮಾಡ್ಯಾರ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಅವ್ರೇನ್ ಶ್ರಮ ಪಟ್ಟಿದ್ದಾರೆ, ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎಲ್ಲಕ್ಕೂ ಮಿಗಿಲಾಗಿ ಅವರೊಬ್ರು ಸ್ನೇಹಿತರು, ಬಹಳ ಜನ ಅವರು ಬಳಗದ, ಅವರೊಬ್ಬರು ಸ್ನೇಹಜೀವಿ. ಎಲ್ಲ ಸಮಾಜದ ಜೊತೆಗೆ ಅವ್ರದ್ದು ಒಡನಾಟದ, ಸಣ್ಣವರು ದೊಡ್ಡವರು ಎಲ್ಲರೂ ಕೂಡ ಎಲ್ಲರಿಗೂ ಗೌರವ ಕೊಟ್ಕೊಂಡು ಪ್ರೀತಿಯಿಂದ ಅವ್ರು ಮಾತಾಡ್ತಾರೆ, ಒಳ್ಳೆ ಸಂಬಂಧ ಇಟ್ಕೊಂಡಾರ. ಬರೀ ನಿಮ್ಮ ಸಮಾಜ ಒಂದ ಅಲ್ಲ, ನಾ ಹೆಮ್ಮೆ ಅಂತ ಹೇಳ್ತೇನೆ. ನಾನು ವಿಶ್ವಕರ್ಮ ಸಮಾಜದ ಬಾಂಧವ್ರ ಜೊತೆಗೆ ಒಳ್ಳೆ ಸಂಬಂಧ ಇಟ್ಕೊಳ್ಳೋದು ಸಾಮಾನ್ಯ. ಅದು ನಿಮ್ಮ ಸಮಾಜ ಅಲ್ಲಾರ್ದನ ಬೇರೆ ಎಲ್ಲ ಸಮಾಜದ ಯಾರ್ಯಾರು ಮುಖಂಡರ ಪ್ರಮುಖರಿದಾರ ಅವರೆಲ್ಲರ ಜೊತೆಗೆ ಬಹಳಷ್ಟು ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ. ನಾ ಈಗಾಗಲೇ ಹೇಳಿದ ಹಾಗೆ ಎಲ್ಲರಿಗೂ ಪ್ರೀತಿಗೆ ಅವರು ಪಾತ್ರರಾಗಿದ್ದಾರೆ ಅವರ ನಡತೆಯಿಂದ. ಇದ್ರ ಜೊತೆ ಕಡ್ಲಿಕೊಪ್ಪ ಅವರು ನೀವು ನೋಡಿದ ಹಾಗೆ ಒಬ್ಬ ಕ್ರಿಯಾಶೀಲದಂಥ ವ್ಯಕ್ತಿ ಮತ್ತು ಯಾವುದೇ ಕೆಲಸ ಹಿಡಿದ್ರಂದ್ರೆ ಅವ್ರ ವಿಶೇಷ ಗುಣ ನಾನು ನೋಡಿದ್ದಂದ್ರೆ, ಅವ್ರ ವಿಶೇಷ ಗುಣ ಏನಪ್ಪ ಅಂದ್ರೆ ಯಾವ ಕೆಲಸ ಹಿಡಿತಾರ ಅದೆಷ್ಟೋ ಕಷ್ಟ ಇರಲಿ, ಆ ಹಿಡಿದ ಕೆಲಸ ಬಿಡುದಿಲ್ಲ ಅವರು. ಮಲದಂಕ ಚಲ್ ಅಂತೀರ, ಜಲ ಅಂತೀರ, ಹಿಡಿದ ಕೆಲಸ ಬಿಡುದಿಲ್ಲ, ಅಷ್ಟು ಗಟ್ಟಿಯಾಗಿ ಅವ್ರು ಕೆಲಸ ಮಾಡ್ತಾರ. ಛಲ ಹಿಡಿದು ಕೆಲಸ ಮಾಡ್ತಕ್ಕಂಥ ಸ್ವಭಾವ ಅವರಲ್ಲಿದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ನೋಡಿ ಇವತ್ತು 65 ವರ್ಷ ತುಂಬಿದಂಥ ಹಿನ್ನೆಲೆಯೊಳಗ ಅವರಿಗೆ ಎಲ್ಲ ಸ್ನೇಹಿತರ ಒಳಗ ಕಲೋದ್ಯಮಿ ಅಂತ ಪುಸ್ತಕ ಅವರಿಗೆ ಬಿರುದನ್ನು ಕೊಟ್ಟಾರ. ಇದು ಬಿರುದು ಒಂದು ರೀತಿಯಿಂದ ಒಳ್ಳೆಯ ಪುಸ್ತಕ ಇವತ್ತು ಚೆನ್ನಾಗಿ ಬಂದದ. ಅವ್ರೇನ್ ಜೀವನದೊಳಗೆ ಹ್ಯಾಂಗ ಹುಟ್ಟಿದ, ಹ್ಯಾಂಗ ಬೆಳೆದ್ರು, ವಿದ್ಯಾಭ್ಯಾಸದಲ್ಲಿ ಮಾಡಿದ್ರು, ಸಮಾಜಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ, ಬಹಳ ಉತ್ತಮವಾದಂಥ ಅವ್ರ ಅಭಿನಂದನ ಗ್ರಂಥ ಇವತ್ತು ಹೊರಗೆ ಬಂದದ. ಈ ಅಭಿನಂದನಾ ಗ್ರಂಥದ ಗೌರವಾನ್ವಿತ ಸಂಪಾದಕರಾಗಿರ್ತಕ್ಕಂಥ ನಮ್ಮ ಹಿರಿಯ ಸಹೋದರ ಡಾಕ್ಟರ್ GB ಪಾಟೀಲ್ರಿಗೆ, ಸಿದ್ದು ಯಾಪಲಪರವಿಯವರಿಗೆ, ಈರಣ್ಣವರಿಗೆ, ವಿಶ್ವನಾಥ್ ಕಮ್ಮಾರ್ ಅವರಿಗೆ ಇಡೀ ಒಳ್ಳೆ ಅವರ ಅಭಿನಂದನಾ ಗ್ರಂಥ ಅವರು ರಚನೆ ಮಾಡಿದ್ದಾರೆ. ಹೀಗಾಗಿ ಆ ಸಂಪಾದಕ ಮಂಡಳಿಗೆ ಮತ್ತು ಈ ಲೇಖನ ಕಳಿಸಿದಂಥ ಎಲ್ಲ ಅವರ ಸ್ನೇಹಿತರ ಬಳಗಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನೋಡಿ, ಅವ್ರದ್ದು ಅಭಿನಂದನಾ ಗ್ರಂಥ ಮುಖ್ಯ ಅಲ್ಲ. ನೋಡಿ, ಅವರೆಷ್ಟು ಸಮಾಜದ ಬಗ್ಗೆ ಕಳಕಳಿ ಅದ. ನಂದಂಗಾರ ಪುಸ್ತಕ ಬಂದಿರ್ತದ, ಯಾಕ ಅಭಿನಂದನಾ ಸಮಿತಿಯವ್ರು ಮಾಡೇ ಮಾಡ್ತಾರ, ಅದು ಒಂದಾದ್ರೂ ಚಲೋ ಅಲ್ಲ ಅಂತ ತಿಳ್ಕೊಂಡು ವಿಶ್ವಕರ್ಮ ಸಾಹಿತ್ಯ ಸಂಪದ ಅಂತ ತಿಳ್ಕೊಂಡು ಇದು ಬಹಳ ಖುಷಿ ತರ್ತಕ್ಕಂಥ ಸಂಗತಿ. ಸಮಾಜಕ್ಕೆ ಇದು ದೊಡ್ಡ ಕೊಡುಗೆ.
ಸಮಾಜದ ಸಾಹಿತ್ಯದ ಬಗ್ಗೆ ದೊಡ್ಡ ಪುಸ್ತಕವನ್ನು ಕೂಡ ಅವ್ರು ಬಿಡುಗಡೆ ಮಾಡ್ಯಾರ. ಸೊ ಹೀಗಾಗಿ ಇದರ ಸಂಪಾದಕರಾಗಿರ್ತಕ್ಕಂಥ ನಿವೃತ್ತ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ KP Iranna ಅವರು ಇದನ್ನ ಸಂಪಾದನೆ ಮಾಡಿದ್ದಾರೆ. ಅವರಿಗೆ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಇವತ್ತು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಜನ ಅವ್ರ ಬಗ್ಗೆ ಮಾತಾಡೋರು ಇದಾರ. ಹೀಗಾಗಿ ನನ್ನ ಮಾತುಗಳನ್ನ ಇನ್ನು ಹೆಚ್ಚು ಬೆಳೆಸಲಾರ್ದ ನಾನು ಇನ್ನೂ ಹೇಳಬೇಕಾದದ್ದು ಏನಪ್ಪ ಅಂದ್ರೆ, RD Kadlikoppa ಅವ್ರಿಗೆ ಬಹಳಷ್ಟು ಕನಸುಗಳನ್ನು ಅವ್ರು ಹೊಂದಿದ್ದಾರೆ. ಇದು ಕಟ್ಟಡ ಪೂರ್ತಿ ಆಗ್ಬೇಕು. ಕಟ್ಟಡ ಪೂರ್ತಿ ಆದ್ಮ್ಯಾಗ ಅವ್ರೇನು ಇಚ್ಛಾ ಪಟ್ಟಾರ ಎಲ್ಲ ಸಂಸ್ಥೆಗಳು ಇಲ್ಲಿ ಪ್ರಾರಂಭ ಆಗ್ಬೇಕು. ಹಾಗಾಗಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಈಗಿನ 65 ವರ್ಷ ಅವ್ರಿಗೆ ಆಗಿದೆ, ಅವ್ರು 100 ವರ್ಷಕ್ಕೂ ಹೆಚ್ಚು ಬಾಳ್ಬೇಕು. ಯಾಕಂತಂದ್ರೆ ಸಂಸ್ಕೃತದಾಗ ಒಂದು ಮಾತು ಹೇಳ್ತಾರೆ, ಸುಖಂ ಜಿಯೇ ಶತಂ ಜಿಯೇ. ಅವ್ರು ಸುಖವಾಗಿ ಬಾಳ್ಬೇಕು, 100 ವರ್ಷಕ್ಕೂ ಹೆಚ್ಚು ಬಾಳ್ಬೇಕು. ಅವ್ರ ಸಮಾಜದ ಬಗ್ಗೆ ಏನೇನು ಕನಸುಗಳನ್ನ ಇಟ್ಟಾರ ಅವೆಲ್ಲ ಕನಸುಗಳು ಅವರು ಅವೆಲ್ಲ ಏನಪ್ಪ ಅಂತಂದ್ರೆ ಅವ್ರ ನನಸಾಗ್ಲಿ, ಕನಸುಗಳ ನನಸಾಗ್ಲಿ ಅಂತಿಕೊಂಡು ಆ ದೇಶದೊಳಗ ದೇವರು ಅವರಿಗೆಲ್ಲ ಶಕ್ತಿಯನ್ನು ಕೊಡ್ಲಿ ಅಂತಿಕೊಂಡು ಈ ಸಂದರ್ಭ ಪ್ರಾರ್ಥಿಸಿ, ನನಗೂ ಕೂಡ ಈ ಸಮಾರಂಭದೊಳಗ ಭಾಗವಹಿಸಿ ಕೆಲವೊಂದು ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ನನಗೆ ಅವಕಾಶ ಕಲ್ಪಿಸಿಕೊಟ್ಟಂತ ಈ ಅಭಿನಂದನಾ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೆ, ಇಲ್ಲಿ ಬಂದಂಥ ಎಲ್ಲ ಹಿರಿಯರಿಗೆ, ಸಮಾಜದ ಬಾಂಧವರಿಗೆ ನಾನು ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ ಇನ್ನೊಂದು ಮಾತು ಹೇಳಿ ಮುಗಿಸ್ತೀನಿ. ನಾನು ಈ ಸಾಮಾಜಿಕ ವ್ಯವಸ್ಥೆನ ನೋಡ್ತಾ ಇದ್ದೇನೆ. ಸಾಮಾಜಿಕ ವ್ಯವಸ್ಥೆ ಒಳಗೆ ಏನು ಕಾಣ್ತೀವಿ ಅಂದ್ರೆ, ನಾವು ಯಾರೋ ಒಬ್ಬ ವ್ಯಕ್ತಿ ಬೆಳಿತಾನಂದ್ರ ಏನ್ ಮಾಡ್ತಾರ, ಯಾರೋ ಒಬ್ಬರು ವ್ಯಕ್ತಿ ಬೆಳಿತಾನಂದ್ರ ನೋಡಿ ಸಂತೋಷ ಪಡಂಗಿಲ್ಲ. ಅವ್ನ್ ಹೆಂಗರ ಮಾಡಿ ತಳಗ್ ಜಗ್ಗಬೇಕಲ್ಲ, ಕಾಲ್ ಜಗ್ಗರ್ ಭಾಳ ಜನ ಅದಾರ. ಆದ್ರೆ ನಿಮ್ಮ ಸಮಾಜದೊಳಗೆ ಆ ರೀತಿ ಈ ರೀತಿ ಇಲ್ಲಲ್ಲ, ಅದು ಭಾಳ ನನಗೆ ಸಂತೋಷ. ಕಡ್ಲಿಕೊಪ್ಪ ಅವರು ಮಾಡ್ಲಿಕ್ಕತ್ತಾರಂದ್ರೆ ನೀವೆಲ್ಲರೂ ಬೆನ್ ತಟ್ಲಿಕ್ಕತ್ತೀರಿ, ಬೆನ್ ತಟ್ಟಿ ಇನ್ನೂ ಕೆಲಸ ಮಾಡಂತ ಹೇಳಿರಿ, ಅದು ಬಹಳ ಮುಖ್ಯ. ಅಂದಾಗ ಸಮಾಜ ಬೆಳಿತೈತೆ, ಸಂಘ ಬೆಳಿತೈತೆ, ಸಂಘಟನೆ ಮೂಲಕ ಒಳ್ಳೆ ಕೆಲಸ ಆಗ್ತದವು. ಹಾಗಾಗಿ ಇಲ್ಲಿ ಬಂದಂತ ಎಲ್ಲ ಹಿರಿಯರು ಕೂಡ, ಯಾಕಂದ್ರೆ ಬಹಳ ಜನ ಹಿರಿಯರು ಇಲ್ಲಿದ್ದಾರೆ. ಹೊಳೆ ಆಲೂರ್ಲಿಂದ ನಮ್ಮ ಬಡಿಗೇರ್ ಸರ್ ಬಂದಾರ, ಪತ್ತಾರ್ ಸರ್ ಬಂದಾರ, ಬೇರೆ ಬೇರೆ ಸಿರ್ಸಂಗಿಲಿಂದ ಬಂದಾರ. ಸಮಾಜದೊಳಗೆ ಕಡ್ಲಿಕೊಪ್ಪವ್ರಕಿನ್ನ ದೊಡ್ಡವ್ರು ಭಾಳ ಅದೇರಿ. ಆದರೂ ಕೂಡ ನಿಮ್ಮ ಸಮಾಜದ ಒಬ್ಬ ವ್ಯಕ್ತಿ ಗದಗ ಬೆಟಗೇರೊಳಗೆ ಇದ್ದುಕೊಂಡು, ಈ ಜಿಲ್ಲಾ ಕೇಂದ್ರದೊಳಗೆ ಇದ್ದುಕೊಂಡು ಒಳ್ಳೆ ಕೆಲಸ ಮಾಡಕತ್ತಾನಲ್ಲಪ್ಪ, ನಾ ಬ್ಯಾರಲ್ಲ ಅವ ಬ್ಯಾರಲ್ಲ, ಅವು ಪ್ರೋತ್ಸಾಹ ಕೊಡ್ಬೇಕಂತ ತಿಳ್ಕೊಂಡು ಎಲ್ಲಾ ರೀತಿಯ ನೀವು ಪ್ರೋತ್ಸಾಹ ಕೊಡ್ತೀರಿ. ಈ ಒಂದು ಒಳ್ಳೆಯ ಗುಣಕ್ಕೆ ನಿಮ್ಮ ಈ ಸಮಾಜದ ಎಲ್ಲ ಹಿರಿಯರಿಗೆ, ತಾಯಂದಿರಿಗೆ ನಾನು ಮತ್ತೊಮ್ಮೆ ವಂದಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ.